ಸೊ ಹಲೋ, ನಮಸ್ಕಾರ. ಇನ್ನೇನು ಹತ್ತಿರದಲ್ಲೇ ಬೇಸಿಗೆ ರಜಾ ಬಂತು. ಮಕ್ಕಳಿಗೆಲ್ಲ ಚಕ್ಕಲಿ, ಕೋಡ್ಬಳೆ ಈ ಥರ ತಿನಿಸುಗಳನ್ನ ತಿನ್ನಿಸ್ಬೇಕು ಅಂತ ತುಂಬಾ ಆಸೆ ಇರುತ್ತೆ. ಸೊ ಮನೇಲೇ ಈಸಿಯಾಗಿ ಯಾವ ಥರ ಈ ಥರ ಚಕ್ಕಲಿನ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಫುಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಕಮಾನ್. ಮೊದಲಿಗೆ ಒಂದು ಬಾಣಲೀಲಿ ನಾನು ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನಾವು ತೊಗೊಂಡಿರುವಂಥ 1 ಕಪ್ನಷ್ಟು ನೀರು ಇದಕ್ಕೆ ಹಾಕ್ಕೋಬೋದು. ಅದಾದ ಬಳಿಕ ಕುದೀತಾ ಇರುವಂತಹ ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಜಿಗಿ ತಿರ್ಕೋಬೇಕು. ಸೊ ಕಂಪ್ಲೀಟಾಗಿ ಜಿಗಿ ಎಲ್ಲ ಈ ಥರ ಆಗಿದೆ ಅಂತಂದಾಗ ಇದೇ ಜಿಗಿಗೆ ನಾನು ಅದೇ ಕಪ್ ಅಳತೆಯಲ್ಲಿ 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಕಡೆ ನಾನು ಒಂದು ಮುಟ್ಟಿಗೆಯಷ್ಟು, ಅಂದರೆ ನೀವು ಒಂದು ಮುಟ್ಟಿಗೆಯಷ್ಟು ಪುಟಾಣಿ ಹಿಟ್ಟನ್ನು ಈ ಥರ ಪುಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಯಾವುದೇ ಗಂಟು ಇಲ್ಲದೆ ಇರೋ ಥರ ಸಾನ್ಗಿಲಿ ಹಾಕ್ಕೊಂಡು ಸಾನ್ಸ್ಕೋಬೋದು, ಯಾವುದೇ ಥರ ಗಂಟು ಉಳಿಯಲ್ಲ. ಹಾಗೆ ಎಳ್ಳು, ಸೊ ಎಳ್ಳು ಇದರಲ್ಲಿ ಮೇನ್, ಸೊ ಎಳ್ಳು ಹಾಕ್ತಾಯಿದ್ದೀನಿ. ಸೊ ಕಾದಿಟ್ಕೊಂಡಿರುವಂಥ ಒಂದಿಷ್ಟು ಬಿಸಿ ಎಣ್ಣೆನ ಇದರಲ್ಲಿ ಎಳ್ಳು ಮೇಲೇ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರ ಹಾಕೋಬೋದು, ರುಚಿಗೆ ಎಷ್ಟು ಬೇಕೋ ಅಷ್ಟು. ಮತ್ತು ರುಚಿ ತಕ್ಕಷ್ಟು ಉಪ್ಪು, ಮತ್ತು ಮೇಲ್ಗಡೆ ನಿಮಗೆ ಚಿಲ್ಲಿ ಪೇಸ್ಟ್ ಬೇಕು ಅಂತಂದರೂ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಚಪಾತಿ ಹಿಟ್ಟು ನಾದ್ಕೋತೀವಲ್ಲ, ಆ ಹದಕ್ಕೆ ಇದನ್ನು ಚಪಾತಿ ಥರ ನಾದ್ಕೋಬೇಕು. ಇಲ್ಲಿ ನಾ ಚಕ್ಲಿ ಮನೇನ ಈ ಥರ ತಿರುಗಿಸೋ ಮನೇನ ತೊಗೊಂಡಿದ್ದೀನಿ. ಇದು ಫಾಸ್ಟ್ ಕೂಡ ಆಗುತ್ತೆ, ಮತ್ತು ಬೇಗ ಮುಗಿಯೋ ಕಾರಣ, ಮತ್ತು ಬೇಗ ಹಿಟ್ಟು ಹಿಡಿಯುತ್ತೆ, ಜಾಸ್ತಿ ಹಿಡಿಯುತ್ತೆ. ನಾನು ಇಲ್ಲಿ ರೊಟ್ಟಿ ಮಾಡ್ತಾರಲ್ಲ ಆ ಮನೇಲಿ ಮಾಡ್ಕೊಳ್ತಾ ಇದ್ದು, ಒಬ್ಬರೊಬ್ಬರು ಪ್ಲೇಟಲ್ಲೂ ಮಾಡ್ಕೋತಾರೆ. ಸೊ ಇದನ್ನು ನೀವು ಈ ಥರ ಎತ್ತಿ ಇಟ್ಕೋಬೋದು ಅನ್ನೋ ಕಾರಣಕ್ಕೆ ನಾನು ಇದರ ಮನೆ ಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ. ಎಣ್ಣೆ ಕಾದಿರುವಂಥ ಎಣ್ಣೆಗೆ ಮನೆಯ ಈ ಚಕ್ಲಿನ ಹಾಕ್ಕೊಳ್ತಾ ಇದ್ದೀನಿ. ಬಬಲ್ ಬರ್ತಾ ಇದೆ ಅಲ್ಲ, ಬಬಲ್ ಕಮ್ಮಿ ಆಗೋ ತನಕನೂ ಮುಟ್ಟೋ ಅವಶ್ಯಕತೆ ಇಲ್ಲ. ಇದನ್ನು ಬಬಲ್ ಸ್ವಲ್ಪ ಕಮ್ಮಿ ಆಗಿದೆ ಅಂತಂದಾಗ ಚಕ್ಲಿನ ಮೇಗೆ ಕೆಳಗೆ ಮಾಡಿಕೊಂಡು ಒಂದು ಗೋಲ್ಡನ್ ಬರೋ ಥರ ಕರ್ಕೋಬೇಕು. ಸೊ ಫೈನಲಿ ಎಲ್ಲ ಚಕ್ಲಿ ಕರ್ದಾಗಿದೆ. ನೋಡ್ಬೋದು ಲಾಸ್ಟಲ್ಲಿ ಯಾವ ಥರ ಕಾಣ್ತಿದೆ ಅಂತಂತ. ತುಂಬ ಮತ್ತು ಕ್ವಿಕ್ಕಾಗಿ ಮನೇಲೇ ಮಾಡ್ಕೋಬೋದು. ಸೊ ಮನೇಲಿ ನೀವು ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಮೂರು ವೀಡಿಯೋಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. And thank you for watching. Bye.